ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ವೀಕ್ಷಕರಿಗೆ ಸ್ವಾಗತ. ರಾಯಬಾಗ್ ವರದಿ. ವಿಶ್ವ ಪರಿವರ್ತನೆಗಾಗಿ ಹಮ್ಮಿಕೊಂಡಿದ್ದ ಮಹಾಶಿವರಾತ್ರಿ ಮಹೋತ್ಸವದ ಎರಡನೇ ದಿನ ರೈತ ಚಿಂತನ ಮಂಥನ ಕಾರ್ಯಕ್ರಮ ಜರುಗಿತು. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ವಿಶ್ವ ಪರಿವರ್ತನೆಗಾಗಿ ಹಮ್ಮಿಕೊಂಡಿದ್ದ ಮಹಾಶಿವರಾತ್ರಿ ಮಹೋತ್ಸವದ ಎರಡನೇ ದಿನ ರೈತ ಚಿಂತನ ಮಂಥನ ಕಾರ್ಯಕ್ರಮ ಜರುಗಿತು. ಮೊದಲಿಗೆ ಅಕ್ಕಂದಿರು ಹಾಗೂ ಅತಿಥಿಗಳಿಂದ ಹದಿನೈದು ಅಡಿ ಎತ್ತರದ ಶಿವಲಿಂಗ ಹಾಗೂ ದ್ವಾದಶ ಜ್ಯೋತಿರ್ಲಿಂಗಗಳ ಪೂಜೆ ನೆರವೇರಿಸಿದರು. ವೇದಿಕೆ ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾಗಿ ಆಶುಕವಿ ಸಿದ್ದಣ್ಣ ಬಿದರಿ ಗಣ್ಯರು ದೀಪ ಪ್ರಜ್ವಲಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿ, ಜಗತ್ತಿಗೆ ದೈವ ನಂಬಿಕೆಯ ದೇವರು ಆಗಿದ್ದಾನೆ. ನಾವು ಹಣ್ಣಿನಲ್ಲಿ ರುಚಿ ಇದೆ ಎಂದು ನಂಬೆವು, ಮಣ್ಣಿನಲ್ಲಿ ಅನ್ನ ಇದೆ ಎಂದು ನಂಬೆವು, ಅದಕ್ಕೆ ನಂಬಿಕೆಯೇ ದೇವರಾಗಿದ್ದಾನೆ ಎಂದು ಹೇಳುತ್ತಾ ನೀತಿ ಸಂಸ್ಕಾರದ ಮಾತುಗಳನ್ನಾಡಿದರು. ನಂತರ ಜ್ಯೋತಿ ಅಕ್ಕನವರು ಮಾತನಾಡಿ, ದೇಶ ಸಮೃದ್ಧವಾಗಬೇಕಾದರೆ ಮೌಲ್ಯಭರಿತವಾಗಿರಬೇಕು ಮತ್ತು ಶಕ್ತಿಶಾಲಿ ಆಗಬೇಕೆಂದರೆ ಒಬ್ಬ ರೈತ, ಒಬ್ಬ ಶಿಕ್ಷಕ, ಒಬ್ಬ ಸೈನಿಕ ಎಂಬ ಮೂರು ಆಧಾರ ಸ್ತಂಭಗಳು ಬಹಳ ಅವಶ್ಯಕವಾಗಿದೆ. ಒಂದು ಸಮಯ ಇತ್ತು, ರೈತನಲ್ಲಿ ಅಪಾರ ಶಕ್ತಿ ಇತ್ತು. ಏಕೆಂದರೆ ಭೂಮಿಯನ್ನು ತಾಯಿ ಎಂದು ತಿಳಿದು ದುಡಿಯುತ್ತಿದ್ದ. ಅದಕ್ಕಾಗಿ ಹೇಳುತ್ತಾರೆ, ಬೆಳಗಾಗಿ ಎದ್ದು ಯಾರನ್ನು ನೆನೆಯಲಿ, ಎಳ್ಳು ಜೀರಿಗೆ ಕೊಡುವ ಭೂಮಿ ಕಾರ್ಯ ನೆನೆಯಲಿ ಎಂದು ಹೇಳಿದರು. ಚಿಕ್ಕೋಡಿಯ ಶಾಂತಾ ಅಕ್ಕನವರು ಆಧುನಿಕ ರಾಸಾಯನಿಕ ಕೃಷಿ ಹಾಗೂ ಕ್ಷೀರಕ್ರಾಂತಿಯ ಪರಿಣಾಮ ತಿಳಿದರು. ಕಾರ್ಯಕ್ರಮದಲ್ಲಿ ಶಿವರಾಯ್ ಯಲ್ಲಡಗಿ, ಶ್ರೀಶೈಲ ದರೂರೆ, ಶೇಖರ್ ದಳವಾಯಿ, ಶ್ರೀಮಂತ್ ನಾಯಿಕ, ಶೀತಲ್ ಲೋಹಾರ್ ಇತರರು ಉಪಸ್ಥಿತರಿದ್ದರು.
ಯಾವಾರ ಅಪಮಾನ ಮಾಡಿದ್ರೆ ಅವ ಅವನ ಅವನ ಆಯುಷ್ಯದೊಳಗ ಎಂದು ಜಯ ಸಾಧಿಸಕ್ ಸಾಧ್ಯ ಇಲ್ಲ. ದೈವನ ದೇವರು, ಸಭಾನ ದೇವರು. ಈ ದೇವ್ರ ಮುಂದೆ ಯಾವ ದೇವ್ರಿ? ಯಾರ ಐತತ್ತೇಳೆ ನಂಬೇವು. ಹಾಲಾಗ ಬೆಣ್ಣೆ ಹಾಲಾಗ ಬೆಣ್ಣೆ ಐತತ್ತ ನಂಬೇವು, ಹಣ್ಣಿನೊಳಗ ರುಚಿ ಐತತ್ತ ನಂಬೇವು, ಮಣ್ಣಿನಾಗ ಅನ್ನ ಐತತ್ತ ನಂಬೇವು. ನಂಬಿಕೆನ ದೇವ್ರ. ಅಜ್ಜಾರ್ ಬಂದ್ ಕಾಸು ಮಾಡೋ ಗುರುಗಳು ಅಂತೇವಿ. ನಂಬಿಕೆ ಅಂತ ದೊಡ್ಡದಿನ್ ಎಲ್ಲೂ ಇಲ್ಲ. ಬಹಳ ದೊಡ್ಡವಪ್ಪ ಇವ ಬ್ಯಾಲಿನ ಸಾಹುಕಾರ, ಎಂತ ದೊಡ್ಡದ ಕಟ್ಸ್ಯಾನಪ್ಪ ನಾಟಕ ಥಿಯೇಟರ್. ಭೂಮಿ ಮೇಲೆ ಆಕಾಶ ಒಂದು ಹೊಚ್ಚಿಗೆ ಮಾಡ್ಯಾನು, ಸೂರ್ಯ ಚಂದ್ರನ ಬೆಳಕು ಮಾಡಿ ಥಿಯೇಟರ್ ಕಟ್ಟ್ಯಾನು. ಕಷ್ಟ ಸುಖದ ಪರದೆ ಹಿಂದ ಏರಿ ಇಳುವತೈತಿ, ಒಳ್ಳೇದ್ ಕೆಟ್ಟದ ಪೇಟಿ ತಬಲ ಆಟದಾಗ ನೋಡ್ತೈತಿ. ದಿನಕ್ಕೊಂದ ಜೀವನದಾಗ ಹೊಸ ಕತಿ ಬರದ ಎಲ್ಲ ಮಂದಿನ ಆಟಕ್ಕೆ ತಂದ ಹಚ್ಚಾನ ಕರೆದ. ಗಂಡ ಹೆಣ್ಣ ಜೋಡ ಮಾಡಿ ಹಚ್ಚ ನಾಟಕ. ಈ ಆಟದ ಕಂಪನಿ ಥಿಯೇಟರ್ಗೆಲ್ಲ ಅವನ ಮಾಲಕ್ಕ. ಆಟದ ಮಂದಿಗೆ ಅನ್ನ ಮಾಡಿ ಊಟಕ್ಕೆ ಹಾಕ್ತಾನು, ಕಳ್ಳರ್ ಸುಳ್ಳರ್ ಒಳ್ಳೆಯವ್ರಿಗೆ ಇಲ್ಲಿ ಪಾರ್ಟ್ ಕೊಟ್ಟಾನು.
ಆಟದ ಕಂಪನಿಯಾಗ ಥಿಯೇಟರ್ ಮಾಡ್ಲಕ್ ಯಾರಿಗೂ ಕಂಡಿಲ್ಲ. ಈ ಆಟದ ಕಂಪನಿ ಥಿಯೇಟರ್ ನಡೆದೈತೆ ಅವನ ಹೆಸರು ಮ್ಯಾಲ. ಆಟ ಮಾಡಕ್ ಬಂದೇ ವಾಸದ ಬಣ್ಣ ಹಚ್ಕೊಂಡ, ಆಟ ಮುಗಿದ ಮೇಲೆ ಹೋಗುದೈತಿ ಎಲ್ಲರೂ ತೊಳ್ಕೊಂಡ. ಅವ ಹೇಳಿದಂಗ ನಾವು ನೀವು ಆಟ ಮಾಡುದಿಲ್ಲಿ, ಆಟ ಮುಗಿದ ಮೇಲೆ ಥಿಯೇಟರ್ ಬಿಟ್ಟ ಹೋಗುದು ಬರಿಗೈಲಿ. ಬೀಳಿಗೆ ಊರ ಬಿದ್ರಿ ಸಿದ್ದಪ್ಪ.
ನಮಗ್ ಕೊಡ್ತಾಳೆ. ಹಾಗಾದ್ರೆ ಈ ಭೂಮಿಯಲ್ಲಿ ನಿರಂತರವಾಗಿ ದುಡಿತಾ ಇರುವಂತಹ ನಮ್ಮ ರೈತ ಬಾಂಧವ, ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯ ಕೆ- ಸಾಮಾಜಿಕ ಕಾರ್ಯಗಳಲ್ಲಿ ಇವತ್ತು ರೈತರ ಸೇವೆಯನ್ನು ಕೂಡ ನಾವಿವತ್ತು ಮಾಡ್ತಾ ಇದ್ದೇವೆ. ಮೂರು ಆಧಾರ ಸ್ತಂಭಗಳಿದಾವೆ. ಒಬ್ಬ ರೈತ, ಇನ್ನೊಬ್ಬ ಶಿಕ್ಷಕ, ಇನ್ನೊಬ್ಬ ಸೈನಿಕ. ಈ ಮೂರು ಆಧಾರ ಸ್ತಂಭಗಳಿವು. ಒಂದು ದೇಶ ಸಮೃದ್ಧವಾಗಿರಬೇಕು, ಮೌಲ್ಯಭರಿತವಾಗಿರಬೇಕು ಮತ್ತು ಶಕ್ತಿಶಾಲಿಯಾಗಿರಬೇಕು ಅಂತ ಹೇಳ್ಬಿಟ್ಟು. ಒಂದು ಸಮಯ ಇತ್ತು, ರೈತನಲ್ಲಿ ಅಪಾರ ಶಕ್ತಿ ಇತ್ತು. ಯಾಕಂದ್ರೆ ಭೂಮಿಯನ್ನ ತಾಯಿ ಅಂತ ಹೇಳ್ಬಿಟ್ಟು ಪೂಜೆಯನ್ನ ಮಾಡ್ಲಾಗ್ತಿತ್ತು. ಅದಕ್ಕಾಗಿ ಹೇಳ್ತಾರೆ, ಬೆಳಗಾಗ ಎದ್ದು ಯಾರನ್ನ ನೆನೆಯಲಿ, ಎಳ್ಳು ಜೀರಿಗೆ ಕೊಡುವ ಭೂಮಿ ತಾಯಿಯನ್ನ ನೆನೆ.